ನಾವು ಮನುಷ್ಯರು ನಮ್ಮ ನೋವನ್ನು ಹೇಳ್ಕೊಳ್ತೇವೆ, ನಮ್ಮ ನೋವನ್ನು ನಾವು ತೋಡ್ಕೊಳ್ತೇವೆ, ನಮ್ಮ ರೋದನೆಯನ್ನು ಅಳೋದ್ರ ಮೂಲಕನೋ ಮಾತಾಡೋದ್ರ ಮೂಲಕ ನಾವು ಕಳೆದುಕೊಳ್ತೇವೆ. ಆದರೆ ಈ ಮೂಕ ಪ್ರಾಣಿಗಳು ತಮ್ಮ ವೇದನೆಯನ್ನು ಮೌನವಾಗಿಯೇ ಅನುಭವಿಸ್ತಾ ಇದ್ದಾವೆ. ಮೌನವಾಗಿಯೇ ತಮ್ಮ ದುಃಖವನ್ನು, ಯಾರೂ ಇಲ್ಲ ಎನ್ನುವ ಅನಾಥ ಭಾವವನ್ನು ಆ ಮೂಕ ಪ್ರಾಣಿಗಳು ತನ್ನ ನಡವಳಿಕೆಯಲ್ಲೇ ವ್ಯಕ್ತಪಡಿಸ್ತಾ ಇದ್ದಾವೆ. ನಿಜಕ್ಕೂ ಕೂಡ ತಾನು ಬೆಳಗ್ಗೆ ಇದ್ದರೆ ತನ್ನ ಯಜಮಾನ ತನಗೆ ರೊಟ್ಟಿ ಹಾಕ್ತಿದ್ದ, ಅನ್ನ ಹಾಕ್ತಿದ್ದ, ನನ್ನನ್ನು ಸಾಕಿ ಸಲಹುತ್ತಾ ಇದ್ದ. ನೋಡಿದ್ರೆ ಆ ಮನೆ ಈಗ ನೆಲಸಮವಾಗಿ ಹೋಗಿದೆ, ಸ್ಮಶಾನವಾಗಿ ಹೋಗಿದೆ. ಮನೆಯಲ್ಲಿ ನನ್ನವರು ಅಂತ ಯಾರೂ ಇಲ್ಲ, ನನ್ನ ಯಜಮಾನನೂ ಇಲ್ಲ, ನನ್ನ ಯಜಮಾನ್ತಿನೂ ಇಲ್ಲ, ನನಗೆ ಒಂದು ತುತ್ತು ಅನ್ನ ಹಾಕುವಂಥ ವ್ಯಕ್ತಿಗಳೂ ಇಲ್ಲ ಅನ್ನುವ ರೀತಿಯಲ್ಲಿ ಆ ನಾಯಿಗಳು ಹುಡುಕಾಡ್ತಾ ಇದ್ದಾವೆ. ಎಲ್ಲಿ ಹೋದರು? ನಿಜಕ್ಕೂ ಕೂಡ ಇದು ಅಚ್ಚರಿ. ಯಾಕಂತ ಹೇಳಿದ್ರೆ ಇಂಥ ಘಟನೆ ಸಂಭವಿಸುತ್ತೆ ಅಂತ ಯಾರಿಗೂ ಕೂಡ ಊಹೆ ಇರಲಿಲ್ಲ, ಯಾರಿಗೂ ಕೂಡ ಒಂದು ಅಂದಾಜಿರಲಿಲ್ಲ. ಹಿಂಗೆ ಕಣ್ಮುಚ್ಚಿ ಕಣ್ಣು ಬಿಡೋದ್ರಲ್ಲಿ ನಡೆದಿರುವಂಥದ್ದು ಘಟನೆ ಇದು. ರಾತ್ರಿ ಮಲಗಿದ್ರು ನೆಮ್ಮದಿಯಿಂದ, ಎಲ್ಲರೂ ಕೂಡ ಅವರವರ ಮನೆಗಳಲ್ಲಿ ಮಲಗಿದ್ರು. ಧೋ ಅಂತ ಮಳೆ ಸುರಿತಾ ಇತ್ತು. ಈ ಸಂದರ್ಭದಲ್ಲಿ ಗುಡ್ಡ ಕುಸಿತವಾಗಿ ಇಡೀ ಮನೆ ಸ್ಮಶಾನವಾಗಿ ಹೋಗಿದೆ. ಮನೆಯ ಒಂದು ಗೋಡೆನೂ ಕಾಣಿಸ್ತಾ ಇಲ್ಲ, ಒಂದು ಕಿಟಕಿಲ್ಲ, ಒಂದು ಬಾಗಿಲಿಲ್ಲ. ಫ್ರಿಡ್ಜ್ಗಳು, ಆ ಮನೆಯಲ್ಲಿದ್ದಂಥ ಕೆಲವು ಸಾಮಾನು ಸರಂಜಾಮುಗಳೆಲ್ಲವೂ ಕೂಡ ಹೀಗೆ ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದಾವೆ. ಬೈಕ್ಗಳೆಲ್ಲೋ ಸಿಲುಕ್ ಹೋಗಿದ್ದಾವೆ ಮಣ್ಣಿನ ಅಡಿಯಲ್ಲಿ. ಮನೆಯಲ್ಲಿದ್ದಂಥ TV ಒಡೆದು ಹೋಗಿದೆ. ತನ್ನ ಮನೆಯ ಮಾಲೀಕ ಇಲ್ಲ, ಆ ಮನೆಯಲ್ಲಿದ್ದಂಥ ಚಿಕ್ಕ ಪುಟ್ಟ ಮಕ್ಕಳು ಇಲ್ಲ. ಎಲ್ಲಿ ಏನಾಯಿತು ಎನ್ನುವ ಆಘಾತ ಇದೆಯಲ್ಲ, ಕೇವಲ ಮನುಷ್ಯರಿಗೆ ಮಾತ್ರವಲ್ಲ, ಮೂಕ ಪ್ರಾಣಿಗಳನ್ನೂ ಕೂಡ ಬಿಟ್ಟು ಬಿಡದೆ ಅದು ಕಾಡ್ತಾ ಇದೆ ಅನ್ನೋದರ ದೃಶ್ಯ ಇದು.
ಅಮ್ಮ, ಹೊಟ್ಟೆ ಹಸಿತಾ ಇದೆ. ಅಯ್ಯೋ, ನಾನಿದ್ ಮನೆ ಏನಾಯ್ತು? ನನ್ ಕಂದಮ್ಮಗಳೆಲ್ಲಿ? ಮಕ್ಳೇ, ಎಲ್ಲಿದ್ದೀರಾ? ನನಗೆ ಅನ್ನ ಹಾಕ್ತಿದ್ ಅಮ್ಮನೂ ಕಾಣ್ತಾ ಇಲ್ಲ. ಇಲ್ಲೇ ಇತ್ತಲ್ಲ ನಮ್ಮನೆ. ಅಮ್ಮ, ಅಮ್ಮ ಎಲ್ಲಿದ್ಯಮ್ಮ? ಅಮ್ಮ, ನನ್ ಮಕ್ಳು ಎಲ್ಲಿದಾರಮ್ಮ? ಮಕ್ಳೇ, ನಿಮ್ಮ ಅಮ್ಮ ಬಂದಿದ್ದೀನಿ, ಬನ್ನಿ. ಅಯ್ಯೋ, ನನ್ನ ಕಂದಮ್ಮಗಳಿಗೆ ಹೊಟ್ಟೆ ಎಷ್ಟು ಹಸಿತಿದ್ಯೋ ಏನೋ. ಬನ್ನಿ ಮಕ್ಳೇ, ಹಾಲ್ ಕುಡಿಸ್ತೀನಿ. ನನ್ನ ಕರುಳ ಬಳ್ಳಿಯನ್ನ ಹುಡುಕೊಡಿ ಅಂತ ಯಾರನ್ ಕೇಳಲಿ? ಅಮ್ಮ, ನನ್ಗೂ ಹೊಟ್ಟೆ ಹಸಿತಾ ಇದೆ, ಏನಾದ್ರೂ ಇದ್ರೆ ಹಾಕಮ್ಮ. ಯಾಕಿಲ್ಲಿ ಯಾರೂ ನನ್ನವ್ರಿಲ್ಲ? ಇಷ್ಟೊಂದು ಜನ ಯಾಕೆ ಬಂದಿದ್ದಾರೆ ಇಲ್ಲಿ?